ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಮನೀಷಾ ಸಂದೇಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಸ್, ಇದು ನಮ್ಮದು ಬರ್ತ್ಡೇದು ವ್ಲಾಗ್ ಆಗಿರುತ್ತೆ. ಬರ್ತ್ಡೇ ಸೆಲೆಬ್ರೇಷನ್ ಹೇಗೆಲ್ಲ ಇತ್ತು ಅಂತ ಈ ವ್ಲಾಗಲ್ಲಿ ನೋಡ್ಬೋದು ನೀವು. ಈ ವರ್ಷ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಸೊ ಯಾಕಂದರೆ ಗೊತ್ತಾಗುತ್ತೆ ಈ ವಿಡಿಯೋ ಫುಲ್ ನೋಡಿ. ಎಸ್, ಇದು ಮುಂಚಿನ ದಿವಸ, ಇವತ್ತು ಬರ್ಡೇ ಅಕ್ಟೋಬರ್ ಫಿಫ್ತ್ ಇತ್ತು. ಹಾಗಾಗಿ ಅಕ್ಟೋಬರ್ ಫೋರ್ತ್ ನೈಟ್ ಅಣ್ಣ ಎಲ್ಲ ಬಂದಿದ್ದರು, ಅವರ ಅಮ್ಮ ಕೂಡ ಬಂದಿದ್ದರು. ಅವರು ಟೆಂಪಲ್ಗೆ ಹೋಗಿ ಅಲ್ಲಿಂದನೇ ಬಂದಿದ್ದರು. ಹಾಗೆ ತಂಗಿ ಮತ್ತು ಅವರ ಅತ್ತೆ ಮಗ ಎಲ್ಲ ಬಂದಿದ್ದರು. ಅವತ್ತಂದರೆ ಪಾಪು ಆವಕ್ಕಿಂತ ಸ್ವಲ್ಪ ಮುಂಚೆ ಅಷ್ಟೇ ಮಲ್ಕೊಂಡಿದ್ಲು. ಹಾಗಾಗಿ ಕೈಯಲ್ಲೇ ಇಟ್ಕೊಂಡಿದ್ದೆ ಕೇಕ್ ಕಟ್ ಮಾಡುವಾಗ ಇರಲಿ ಅಂತ, ಯಾಕಂದರೆ ಫಸ್ಟ್ ಇಯರ್ ಬರ್ಡೇ ನಮಗೆ ಅವಳ ಜೊತೆ. ಹಾಗಾಗಿ ಇವತ್ತು ಇವರದ್ದು ಬರ್ಡೇ ಆಗಿರುತ್ತೆ. ಅಕ್ಟೋಬರ್ ಫಿಫ್ತ್ ಅವರದ್ದು, ಅಕ್ಟೋಬರ್ ಏಯ್ತ್ ನನ್ನ ಬರ್ಡೇ. ಇವರಿಗೆ ಈ ವರ್ಷ ಮೂವತ್ತು ವರ್ಷ ಕಂಪ್ಲೀಟ್ ಆಗಿದೆ. ಹಾಗಾಗಿ ಈ ವರ್ಷ ಒಂದು ಎಲ್ಲ ರೀತಿಯಲ್ಲೂ ಸ್ಪೆಷಲ್ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ವಾಯ್ಸ್ ಮ್ಯೂಟ್ ಮಾಡಿದ್ದೇನೆ, ಯಾಕಂದರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು. ನಾನಂದರೆ ಫ್ಯಾನ್ ಹಾಕಿದ್ದೆ, ಹಾಗಾಗಿ ಸೌಂಡೆಲ್ಲ ಅದೇ ಕೇಳ್ತಾಯಿತ್ತು, ಹಾಗಾಗಿ ವಾಯ್ಸ್ ಮ್ಯೂಟ್ ಮಾಡಿದ್ದೇನೆ. ಎಸ್, ತುಂಬ ಸ್ಪೆಷಲ್ ಆಗಿತ್ತು ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು ಇವರು ಬಂದಿರೋದು ಕೂಡ. ಆಲ್ಮೋಸ್ಟ್ ಅಣ್ಣ ಫ್ರೀ ಇದ್ದಾಗೆಲ್ಲ ಎಲ್ಲ ಟೈಮಲ್ಲೂ ಪ್ರತಿ ವರ್ಷ ಕೂಡ ಒಟ್ಟಿಗೆ ಸೆಲೆಬ್ರೇಷನ್ ಮಾಡ್ತೀವಿ. ಅದೇ ರೀತಿ ತುಂಬ ಜನ ವಿಶಸ್ ಕೂಡ ಮಾಡಿದರು ಆ ಟೈಮಲ್ಲಿ. ಎಲ್ರಿಗೂ ಈ ಮುಖಾಂತರ thank you ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಸ್, ಇವರೆಲ್ಲ ಬಂದಿರೋದು ತುಂಬಾ ಖುಷಿ ಆಯಿತು. ತುಂಬ ಒಳ್ಳೆ ರೀತಿಯಲ್ಲಿ ಸೆಲೆಬ್ರೇಷನ್ ಕೂಡ ಮಾಡಲಿಕ್ಕಾಯಿತು. ನಮಗಂದರೆ ಒಂದು ಟೂ ಇಯರ್ಸ್ ಮಿಡ್ಲಲ್ಲಿ ಸೆಲೆಬ್ರೇಷನ್ ಮಾಡಲಿಕ್ಕೆ ಆಗ್ತಾಯಿರಲಿಲ್ಲ, ಯಾಕಂದರೆ ನಾವು ಬ್ಯಾಂಗ್ಳೂರಲ್ಲಿ ಇರ್ತಿದ್ವಿ. ಹಾಗಾಗಿ ಎಸ್, ಇಲ್ಲಿ ಅವರ ಅಮ್ಮ ಮಲ್ಕೊಂಡಿದ್ರು, ಯಾಕಂದರೆ ತುಂಬ ಲೇಟ್ ಆಗಿತ್ತು ಅವರಿಗೆ, ಬೇಗ ಮಲಗಿ ಅಭ್ಯಾಸ ಅಂತ, ಸುಮ್ಮನೆ ಕಾಯಬೇಕಲ್ಲ ಅಂತ. ಹಾಗಾಗಿ ಇಲ್ಲಿ ಪಾಪು ಕೂಡ ಅಷ್ಟೇ ಒಮ್ಮೆ ಮಲ್ಕೊಂಡಿದ್ಲು. ಮತ್ತು ನಾವು ಫಸ್ಟ್ ಇಯರ್ ಬರ್ಡೇ ಅಂತ ಎಬ್ಬಿಸಿದ್ವಿ.
Happy birthday.
Good morning.
Thank you. Thank you. Thank you.
Papa wish ಮ್ಯಾಮ್ಲೆ Baba.
Happy birthday papa. Thank you.
ಪಪ್ಪಾಗೆ ನಿಮ್ಮಪ್ಪ.
Cake ತತ್ತದ cake ತತ್ತದ
ತೆಗೆ ತತ್ತ ತೆಗೆ ತಕ್ಕ ತಕ ತಕ ತೆಕ್ಕೆ ತಕ ತಕ. ನೇಮಲ ಕೊಡ್ತಾನ ಗಿಬ್ಬರಿ ದಿನ ಫಸ್ಟ್ ಟೈಮ್ ಲಾಗ್ಡ ನಾನು ಪೋಯಿನಿ
ನಂದು
ಅಂದ ನೆತ್ತ ಬಂದಿದ್ದ ನಿಗಂಟದ.
ಫಸ್ಟ್ ಟೈಮ್ ನಿಗಂಡ ಕಾಲ್ ವೈದ್ಯಲ್ಲದ
ಯಾನಿಜ್ಜಾನದ ನಿಖಲ್ ಬೋನಾಗ.
ಅದಿ.
ರೆಡಿ ರೆಡಿಯಾ?
ಒಂದೊಂದು ರೆಡಿ.
ಆತನಡಿ.
ಮುಪ್ಪನೇ ವರ್ಷದ ವಾರ್ಷಿಕೋತ್ಸವ, ಸತತ ಮುಪ್ಪ ವರ್ಷ ಒಂಜಿ ಪೊರ್ಲುದಾಯನಿ.
ಬಳೆ ಬಳೆ.
ಎಸ್,
ಹಾಂ,
ನಮ್ಮ ಸಂಸಾರ ಆನಂದ ಸಾಗರ್. ಹಾಂ, ಹ್ಯಾಪಿ ಬರ್ಡೇ ಆತ. Happy birthday to you, happy birthday to you, happy birthday to you dear Sandesh Neermarga ಗೋಪಾಲಣ್ಣ ನಮಗೆ ಹ್ಯಾಪಿ ಬರ್ಡೇ ನ್ಯೂರ್ಗಂಡೇಶ್.
happy
ಎಗ್ಲೆಸ್
ಎಗ್ಲೆಸ್ ಅವು
ಅಗ್ಲೇಸ್ ನಲೆ ಇಂಚ ಅನ್ಕೊಳ್ಪುನ ಆಮನ್ರೆ they.
ಕೊರಲಿ ಕೊರಲಿ ದಾಲ ಬಿಸಿ
ಅಂಚ ಇಂಚ ನಕ್ಕೊನಿಕ್ಲ
ಹ್ಮ್ ಯಾ
ಅಂಚ ಅಂಚ ಆಮ್
ಹ್ಮ್
ಅಲ್ಲಿ ಕೇಕ್ ಅಲ್ಲ ಬರ್ಡೇ ದಾನೆ ಕೊರ್ಕಂದುಲ್ಲ ಅಂಚ.
ಹ್ಮ್
ಅಂಡ ತೆಪ್ಪಮ್ಮ ಬಲೆ
ಹ್ಮ್
ಫ್ಯಾನ್ ದಿತ್ತಿ ನನಗೆ
ಆ ಯಾನ್ ಕೊಡ್ತಿದ್ದ ಕೊರಿಯನ ಕೊರಿಯನ
ಕೊಡ್ತೀಯ ಕೊರು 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 ಉಲೆ ಕೊರಿಯ ಅದೇ
ಹ್ಮ್
ಕೊರಿಯನ
ಕಡೆ ಉಲೆ ಕೊರಿಯ ಶಬ್ದವಾದ ಇದೆ
ಫೋಟೋ ಬರ್ತಲ್ಲ.
ಏ ಫ್ಯಾನ್ ಮಾಡಿದನ.
ಉಲೆ ಕೊರಿಯ ಅಂಡ ನಿನ್ನ ಕೇಕ್ ಇಲ್ಲ ಇಲ್ಲ
ಜೈ.
ಕಾಂಡತ್ತ ಮನ್ಪಂತ ಕದಿರಿ ಕವಿರ ಪೂರ ಉಂಟು.
ಸರಿ ಸರಿ.
ಫ್ಯಾನ್ ಫ್ಯಾನ್
ಕರ್ಪೂರ ಇದು
ಏ ಇದು ಫ್ಯಾನ್.
ಮಲ್ಲೆ ಮಲ್ಲೆ ಏ ಇದು ಆಗುದೆ. ಓ ದಾಲ್ ಮಾರ ಮುಪ್ಪಡ ಮುಪ್ಪ ಗೊತ್ತಾಗಲ್ಲ ದಾಲ್ ಮಾತ್ರ ಮುಪ್ಪೆಟ್ಲ ಬರೋದು ದಾಲ
ಏ ಅವು ಬೊಚ್ಚಿ ಮಲ್ಲೆ ಚಪ್ಪು ನಾನ ಅವು ಗೊತ್ತಾಪುನಿ.
ಊರು
ಯಾನ್ ಕೊರಡು ಮಾಡ
ಇವಾಗ ಯಾಕೆ ಬರ್ರೆ ಫಸ್ಟ್
ಅಲ್ಲಿ ಎಷ್ಟು ಕೊಡು.
ಇಜ್ಜಿ ಎಂಕುಲ್ ಕೊರ್ರೆ ನಿಜ ಬರ್ಡೇ ಎಂಕುಲ್ ಕೊರ್ರೆ.
ಫಸ್ಟ್ ಹೆಂಗೆ?
ವಿಡಿಯೋತಾ?
ಹ್ಮ್
ಹಾಂ, ವೀಡಿಯೋ ಉಂಟಲ್ಲ.
ಹಾ.
ಹ್ಞೂ, ಅದು ಬರ್ಡೇ ಅದಲ್ಲ ಅದಲ್ಲ
ಕಮ್ಮಿ ಅಲ್ಲ
ತುಲೆ ಎಂಕು ಸಮೇತ ಕೊಡ್ತಿದ್ದೆ
ಆಲ್ಬಾ.
ನಿಕ್ಕೆ ಕೊರಿಯೋದಲ್ಲ.
ಎಂಕ್ ಕೊಡ್ತಿದ್ದೆ.
ಇಲ್ಲ. ಓ ಮೆನ ಮಲ್ಲ ಬಾಯ್
ಅದು ಚಡ್ಡಿ ಬರ್ರೆ ಬನ್ನಿ.
ಹಾಂ,
ಅದೇ ಎಂಜ ಓ ಮೆನ ಮಲ್ಲ ಬಾಯ್ ಬಾಯ್.
ಕೊರ್ಲೆ ಆಯ್ತು ಫುಲ್ ಪಾಪ.
ತಲ್ಲು ಬಿಡಿ.
ಅಲ್ಲೇ.
ಇಲ್ಲ ಕಕ್ಕಿನದ ಆ ಕಕ್ಕಿನಿ ಅಲ್ಲ ಕಕ್ಕಿ
ಏ ಬಚ್ಚೆ ಬಾಬಾ, ಬಚ್ಚೆ ಬಚ್ಚೆ ಬಾಬಾ, ಏ ಮರ್ಲೆ ಬಾಬಾ. ಇಲ್ಲ ನಿಮ್ದು
ಅಪ್ಪು ನಾನು ಮಲ್ಪುನಗಲೆ
ಕಮ್ಮಿ ಅಲ್ಲ.
ಬೂಕಿಲ ಬಿಡಿಯ ಮಾರೆ ಅದ
ಮುಗೀತು ಮಲ್ಲ.
ಸುಟ್ಟ ಮಲೆ ಚುಟ್ಟೇಸ್ತಾರೆ ಇರುತ್ತಿದ್ದಾರೆ. ಕ್ಯಾಮರಾ ತೂತಿನ ಇದ್ದೀರ ಅರ್ಜನ್.
ಕ್ಯಾಮರಾ.
ಹಾಂ
ಹಿಂಗೆ ವಿಡಿಯೋ
ಹಾಂ
ಆಯ್ತು, ಬೇಜಾರು ಬರ್.
ವೀಡಿಯೋಗೆ ಏತ್ ಬರ್ತು ಕ್ಯಾಮರಾ ತಗೊಂಡು
ಹಾಂ ಪಮ್ಮಿ Gift ಕೊರು.
Gift ಕೊರೆ ಬತ್ತೊಂಬ.
ಇಂದು ಹೇಗೆ ಒಂದು ಪಾಸ್ ಇಂದು ಇಂದು ಅದು ಒಂದು ಪಾಸ್ ಅಲ್ಲ.
ಹ್ಮ್ ಹ್ಮ್
ಎಸ್, ಮುಪ್ಪತ್ತು ವರ್ಷದ ಲೆಕ್ಕಡು ದೋಸೆಗೊಂಜಿ ನಮ್ಮ ಒಂಜಿ ಮೆಮೊರೀಸ್ ಕುಡರ ರೀಕಾಲ್ ಮಾಡ್ತಾರೆ ಬೋಡದ ಒಂಜಿ ಫ್ರೇಮ್ ಶಾಶ್ವತವಾದ ನಮ್ಮ ಒಂಜಿ ಮೆಮೊರೀಸ್ ಇಪ್ಪಾಡು.
ಬಾರಿ ಶೋಕುನು ಮಸ್ತ್ ಖುಷಿ ಅಂಡ್ ತೂದು.
ಒಂದು ಎರಡ್ ಸಾವಿರದ ಹದಿನೈದು ಎಂಗ್ಲ ಫಸ್ಟ್ ಸೆಲ್ಫಿ.
ಫಸ್ಟ್ ಲವ್ ಶುರು ಆನಾಗ.
ಅಲ್ಪ ಒಂಜಿ ಎಂಕಲೆ ಮುಲ್ಕಿಡ್ದೆ ಇದ್ದೀನಿ ಎರಡ್ ಸಾವಿರದ ಹದಿನೈದು. ಒಂದು ಎರಡ್ ಸಾವಿರದ ಹದಿನೇಳು ದತ್ತಪೀಠದ ಅಲ್ಪ ಇದ್ದೀನಿ ಎಂಗ್ಲು ಐತಲ್ಲ ಅಂಜಿನಲ್ಲಿ.
ನೆಟ್ ಪೂರ ನ್ಯೂಂಗ್ರೇಶ್ ಎಲ್ಲ ಗೊಲ್ಲೆ.
ಒಂದು ಎರಡ್ ಸಾವಿರದ ಇರುವ ಫಸ್ಟ್ ಸೆಕೆಂಡ್ ಲಾಕ್ಡೌನ್ ಬಂದಾಗ ಎಂಕಲೆ ಫುಲ್ ಕಂಗಲದಿತ್ತ ಆರ್ಥಿಕ ಸಮಸ್ಯೆಡ್. ಅಂಚಾದ ಪುನಗ ಅಂದು ನೆಕ್ಲೆ ಎಕ್ಕುಡ್ ರೆಂಟೆಡ್ ಉಪ್ಪುನಾಗ ಆನಿ ಫಸ್ಟ್ ಡೇ ದಿನ ಸೆಲ್ಫಿ ಝೊಮ್ಯಾಟೊದ ಡ್ರೆಸ್ ಇಡ್. ಒಂದು ಎರಡ್ ಸಾವಿರದ ಪ ಹದಿನೇಳು ಇಂದು ಎಂಗ್ಲು ಗಟ್ಟಿ ಸಮಾಜ ಹಾಲ್ಡ್ ಎಂಕಲಿ ಆರ್ಕೆಸ್ಟ್ರಾ ಮನ್ಪುನಾಗ ಒಂಜೆ ಲೆಕ್ಕ ನಾಲ್ಕು ಬಾದ ಎಕ್ಸ್ಪ್ರೆಷನ್ ಸೇಮ್ ಅವು. ಇಂದು ಎರಡ್ ಸಾವಿರದ ಇರುವತ್ತ ಮೂಜಿ ಪೊಯ್ಸರ್ತಿದ ಬರ್ಡೇ ಸೆಲೆಬ್ರೇಷನ್ ಒಂದು. ಇಂದು ಮಾಡಿದ್ರು ಎರಡ್ ಸಾವಿರದ ಇರುವತ್ನಾಲ್ದ ಆರ್ಕೆಸ್ಟ್ರಾ ಒಂಜಿ ಬಂಟ್ವಾಳದ ಪ್ರೋಗ್ರಾಮ್ ಅಲ್ಪ. ಇಂದು ಎನ್ನ ಬರ್ಡೇದ ಪೊಯ್ಸರ್ತಿದ. ಇಂದು ಎನ್ನ ಎರಡ್ ಸಾವಿರದ ಪದ್ನಾಜೆತ್ತ ಸೆಲೆಬ್ರೇಷನ್.
ಅಂಜೆ ಬೊಕ್ಕ ಮುಲ್ಪ ಬಾಡ್ದು ಮೂಲು ಬಾಡ್ದು.
ಅವು ಮಲ್ಲಿಗೆ ಉಂಡದ ನೆಟ್ ಒಟ್ಟಿಗೆ ಎರಡ್ ಸಾವಿರದ ಪದ್ನಾಜರ ನೀರು ಮಾರ್ಗದ ಇಲ್ಲಾಡು ಫಸ್ಟ್ ಟೈಮ್ ಇತ್ತಿನ. ಇಂದು ಪೊಯ್ಸರ್ತಿ ಎರಡ್ ಸಾವಿರದ ಇರುವತ್ತ ಮೂಜಕ್ಕೆ ಮುರುಡೇಶ್ವರ ಹೋದಪ್ಪನಾಗ ಟೋಟಲಿ ಒಂಜಿ ನಮ್ಮ ಮೆಮೊರೀಸ್ ಒಂಜಿ ರೀಕ್ರಿಯೇಟ್ ಮಾಡ್ತಾರೆ ಬೋಡಾದು. ಇದು ತೂನ ತೂನಾಗ ಇದಕ್ಕೋಸ್ಕರ ಒಂದು Gift ಮತ್ತೊಂದು ಜಾಲಿ ಉಂಟು ಏಪಲ ಎದುರು ಡೆಪ್ಪಡೆ ಎಂದೆಂದಿಗೂ ಸ್ನೇಹ ಮರ ಚಿರಕಾಲ ಇರಲಿ ಈ ಸ್ನೇಹ.
ಚಿರಕಾಲ ಇರಲಿ ಈ ಸ್ನೇಹ.
ಹಾ, ಇನ್ನೊಂದು ಪಾಡು ಒಂದು ವ್ಲಾಗ್.
ಹ.
ಎಸ್,
ಎಂಟು ಎಂಟು ಮುರುಗೇಶ ಎಲ್ಲ ಗೊತ್ತು ಮುರುಗೇಶ.
ಆದಿ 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 ಗೋರು ದಾದಿ
Yes, thank you, thank you so much sir.
ಒಂಜಿ ಮೂಜಿ ಜನ ಲೆಕ್ಕ ಒರಿಯನ್ನೆಲ್ಲ ಕೊರ್ಪೆ.
ಕೊಡಿನ ಕೇಕ್ ಬೋಡ ಬೋಡ ಬಲ ನನ್ನ
ಅದೇ ಜನ ಜಾಸ್ತಿ ಬೈದಿನ Gift ಜಾಸ್ತಿ ಬೈದ.
ತಿನ್ನು ತಿನ್ನು.
ಆ ಪ್ಲೇಟ್ ಮಿನಿ ಪಾರ್ದ್ ಮನ್ಪು.
ಪ್ಲೇಟ್ ಬರ್ತಾನ
ಒರಿ ಅಂಚಿನ
ತಿರ್ತು ಬೂರುಂಡತ ಅಥವಾ ಬೊಕ್ಕ ಕೊರೊಲಿ ಅಂದ್ ಅವು ಪನ್.
ಉಂಟು ಉಂಟು ಕೊರ್ಪುಂಟು ಒಬ್ಬರ ಕಟ್ಕೊಂಡು.
ಹಾಂ, ಪಮ್ಮಿ ಕೊಡು.
ಎಂತ
ಅಲ್ಲ ಓಪನ್ ಆಗುದು ಒಂದು ವಿಡಿಯೋ ಒಂದು
ಎಸ್, ಅಕ್ಷಯ್ ಕುಮಾರ್ ನಂಜಿ ಡಾಲರ್ ದಕ್ ನಂಜಿ ಬಾರಿ ಒಂಜಿ ಮಲ್ಲ Gift ಬೈದಿನ.
ಬಂಗಾರದ.
ಹ್ಮ್ ಕಡೆ ನಾಲ್ಕು ಗಂಭೀರ
ನೆಕ್ಸ್ಟ್
ಕೋಮು.
ಮತ್ತು ಅವು ಬ್ಲೇಸರ್ ಇವೆಂಟ್ ಅವ ಇನ್ನರ್
ಬಾರಿ ಶೋಕದ ಒಂಜಿ ಪ್ರೋಗ್ರಾಮ್ ಯೂಸ್ ಆಪುನಂಚಿನ ಒಂಜಿ ಡ್ರೆಸ್ ಬರ್ತದೆ.
ಇನ್ನರ್ ಐಕೊಂದು ಜಾಕೆಟ್ ಆಪಣದ ನಿನ್ನ ಸೈಜ್ ಅದ.
ಎಲ್ಲ
ಹಾಂ, ಎಕ್ಸೆಲ್ ಮಲ್ಲುಂಡು ಆಪಣದ.
Super, thank you, thank you so much.
S, ಒಂದು ನನ್ನ
ಇಂಚನೆ ಪ್ರತಿದಿನ ಕೊರೊಂದು ಪ್ಲೇ ಆ ದೇವರಿಗೆ ಶಕ್ತಿ ಕೊರಡಿ ಕೊರ್ಪುನಂಚಿನ ಬರಡು ನನ್ನ ಬೇತೆ ದಾಲ.
ಆ ಶಕ್ತಿ ಕೊರಡು.
ಹ್ಮ್.
ಹಾಂ, ಇದು ಇದು ಅದೇ ಕಮ್ಮಿ
I ವಿಡಿಯೋನ ಫೋಟೋನ
ವಿಡಿಯೋ ವಿಡಿಯೋ ಅದು ನಾನು ಉತ್ತರ ಬಂದವು.
ಅಲ್ಲ.
ಎಸ್, ಮೆಗ್ದಿನ ಲೆಕ್ಕಡೆ ಒಂಜಿ ದೋಸೆನ ಮುಪ್ಪನ ವರ್ಷದ ಬರ್ತ್ಡೇ ಸೆಲೆಬ್ರೇಷನ್ ಆಂಜವಾತಿ ಅಂಚ ಎನ್ನ ಬರ್ಡೇ ಗಿಫ್ಟ್ ಅಂಡಿ ಇದು ಅಣ್ಣ ಅಣ್ಣನ ಕಾಲೇಜಲ್ಲಿ ಮೋಕೆ ಬಾರಿ ಅಂಚಾದ ಅಣ್ಣ ಒಂಜಿ
Music is the gift.
ಪಕ್ಕರೆ.
ಒಂಜಿ ಗಿಫ್ಟ್ ಅಣ್ಣ ಒಪ್ಪಡು ಇಲ್ಲ ನಮ್ಮ ಫ್ರೆಂಡ್ಸ್ ಗೊತ್ತಾವು ರೀಲ್ಸ್ ಪಾಡ್ದು ನೆಕ್ಕಿಗೆ thanks ಅಂತ ಪನ್ನು ಮಾರ್ರೆ.
ಎಸ್. ಕರೆಕ್ಟ್ ಪ್ಲೇಟ್ ಮೂವಿ.
ಅವು ನಿಕಲ ಅವಿನಾಭಾವ ಸಂಬಂಧ ಎಂಚೆನ ಉಪ್ಪಡು ಎನ್ನ
ಮೊಲೇನ್ ಪತ್ತೊಂದು ಮಾತ್ರ ಒಂದು ಬ್ಲರ್ ಬ್ಲರ್ ಮನ್ಪೊಡು
ಒಂದು ಅದು ಬತ್ತೆ ಅದು
ಬ್ಲರ್ ಮನ್ಪೊಡು ತುಲೆ ವಿಡಿಯೋ ಸರಿ.
ಒಂದು ನಿಮಿಷ, ನಲ್ವತ್ತೈದು ನಿಮಿಷ. ಹಾಂ, ಬಲ್ಲ ಬನ್ನಿ.
ಸಿನಿಮಾಟಿಕ್ ಇತ್ತು ನಾವು.
ಇದು ಸಿನಿಮಾ ಇದ್ದದ ಇದು ಕರೆಕ್ಟ್ ಅಂತ ಇದು correct.
I think
It's very big. ಅದೇ
ಜಾಕಿ ಬಂದಾಗ ಬೇತೆ ನೆನಪಾಪದ.
I
ಮೆಗ್ದಿ ಕೊಡ್ತೀನಿ ನನಗೆ ಇನ್ನು ಡೈಲಾಗ್ ಬಂತು ಹೇಗೆ ಕೊಡ್ತೀನಿ.
Gift ಕೊಡೋದಿಲ್ಲ ನನ್ನ ಮೆಗ್ದಿನ ಗಿಫ್ಟ್ ಸ್ಪೆಷಲ್. ಸ್ಯಾಂಡಿ ಮುಪ್ಪ ವರ್ಷ ಆಯ್ನ ಲೆಕ್ಕಡಿ ಆಯಾಗಿ ಸ್ಪೆಷಲ್ ಗಿಫ್ಟ್ ಈ ಸರ್ತಿದ ಆಂಜವಾತಿ ಆಲ ಲೆಕ್ಕಡಿ ಗಿಫ್ಟ್ ಅಣ್ಣಗೆ ಚಡ್ಡಿ ನೋಡಿ, ಒಂದು ಚಡ್ಡಿ ಮಾಡು.
ಈಗ ಒಂದು ಜೋಕಿ ದೂರ ಅಂತ
ದಾದ ಯಾವ ಚಡ್ಡಿ ಬರ್ಬೋದು
ಮಸ್ತ್ thank you, ಬಾರಿ ಖುಷಿ ಆಯ್ತು
ಇನ್ನು ಬಿಟ್ಟು ಚಡ್ಡಿ
ಅದೇ
ಮೆಗ್ದಿಗೆ.
ಮಾಡ್ತಿದ್ದೆ, ಫಸ್ಟ್ ಟೈಮ್ ಚಡ್ಡಿ ಮಾಡೋದಿಲ್ಲ.
ಆಲ್ದ ಕೈಟ್ ಕೊರ್ಪಾಯಿ, ಆಲ್ದ ಕೈಟ್ ದಾಯಿ ಕೊರ್ಪಾಯಿ.
ಹಾಂ,
ಅಪಗ ಪಂಡ ದಾಲ ಫ್ಯೂಚರ್ ಅದ ಐಕೆ.
ರಡ್ಡುಂಡು ರಡ್ಡುಂಡು ಆಯ್ತು, ಮಿಕ್ಕಿ ರಡ್ಡು ಚಡ್ಡಿ ಪ್ರತಿ ವರ್ಷ
ಅಂದು ನಿಕ್ಕಂದಿ ನಂಗೆ ಎರಡು ಒಟ್ಟಿಗೆ. ಎಷ್ಟು ಬಾರಿ ಖುಷಿ ಆಯ್ತು ಒಂಜಿ ತೆಲ್ಪುದೊಂಜಿ
ಚಡ್ಡಿ ಹಾಕಿ ಜಾಲಿ ಮಾಡಿ
ಇದೆ ಬಾರಿ ಕಾಕಜ್ಜಿ.
ಮಲ್ಲಜಿನ ಕಾರ್ ಲಕ್ಕನ ಹಾಗೆ ಬಾರಿ.
ನಾವು ಅಕ್ಟೋಬರ್ ಸೆವೆಂತಿಗೆ ದಸರಾಕ್ಕೆ ಹೋಗಿದ್ವಿ ಕುದ್ರೋಳಿಯಲ್ಲಿ. ಹಾಗಾಗಿ ಅದೇ ದಿವಸ ನೈಟ್ ಅಂದರೆ ತಂಗಿ ಬಂದಿದ್ಲು, ಅವಳು ಬರುವಾಗ ಕೇಕ್ ತಗೊಂಡು ಬಂದಿದ್ಲು ಇಬ್ಬರದ್ದು ಬರ್ಡೇದ್ದು ಲೆಕ್ಕದಲ್ಲಿ. ಹಾಗಾಗಿ ಕುದ್ರೋಳಿಗೆ ನಾನು, ನಾವು, ಅಣ್ಣ ಮತ್ತು ಪ್ರಜ್ವಲಣ್ಣ ಎಲ್ಲರೂ ಹೋಗಿದ್ವಲ್ಲ, ಅಲ್ಲಿಂದ ಬಂದು ಟ್ವೆಲ್ ಓ ಕ್ಲಾಕ್ ಆದಮೇಲೆ ಕೇಕೆಲ್ಲ ಕಟ್ ಮಾಡಿ ಅವರು ಕೂಡ ಹೋದರು. ಸೊ ತುಂಬ ಖುಷಿ ಆಯಿತು, ಯಾಕಂದರೆ ಈ ಸಲದ್ದು ಬರ್ಡೇ ಒಂಥರ ತುಂಬ ಸ್ಪೆಷಲ್ ಆಗಿತ್ತು. ಯಾಕಂದರೆ ನಮಗೊಂದು ಬೇರೆ ರೀತಿಯಲ್ಲಿ ಸೆಲೆಬ್ರೇಷನ್ ಮಾಡಬೇಕು ಅಂತಿತ್ತು. ಸೊ ಅದನ್ನು ಮಾಡಿದ್ದೇವೆ, ಇದೇ ವಿಡಿಯೋದಲ್ಲಿದೆ, ನೋಡ್ಬೋದು ನೀವು. ಕೇಕ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು.
ಎಸ್, ಇದು ನೆಕ್ಸ್ಟ್ ದಿನ ಅಂದರೆ ಇವರ ತಂಗಿ, ಕಾಲೇಜ್ ತಂಗಿ ಅರ್ಪಿತಾ ಅಂತಿದ್ದಾಳೆ. ಸೊ ಅವಳು ಒಂದು ಕೇಕ್ ಕಳಿಸ್ಕೊಟ್ಟಿದ್ಲು, ಹಾಗಾಗಿ ಅದನ್ನು ಕೂಡ ಕಟ್ ಮಾಡ್ತಿದ್ವಿ. ಬಟ್ ಒಂದು ದಿವಸ ಲೇಟ್ ಆಯಿತು ಕಟ್ ಮಾಡುವಾಗ, ಇವರು ಕೂಡ ಇರಲಿಲ್ಲ ಅಂತ. ಕೇಕ್ ಅಂತೂ ತುಂಬ ಚೆನ್ನಾಗಿತ್ತು. ಅದರ ಮೇಲೆ ಇವರ ಫೋಟೋಸ್ ಎಲ್ಲ ಹಾಕಿ ಒಂಥರ ಡಿಫ್ರೆಂಟಾಗಿ ಕಳಿಸ್ಕೊಟ್ಟಿದ್ಲು. ಸೊ ಅವಳಿಗೆ ಕೂಡ ತುಂಬ thank you ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಏನಂದರೆ ನನಗೆ ಕೇಕ್ ಕಟ್ಟಿಂಗ್ ಎಲ್ಲ ಅಷ್ಟು ಇಷ್ಟ ಆಗಲ್ಲ, ಯಾಕಂದರೆ ನಾನು ಕೇಕ್ ತಿನ್ನಲ್ಲಲ್ಲ. ಸೊ ಕಟ್ ಮಾಡಿದಾಗ ಎಲ್ಲರೂ ಬಂದು ತಿನ್ನಿಸ್ತಾರೆ. ಹಾಗಾಗಿ ಅದರ ಜೊತೆಗೆ ಈ ವರ್ಷ ತರ್ಟಿ ಇಯರ್ ಆಗಿರೋದ್ರಿಂದ ನಾನಂದರೆ ಇವ್ರದ್ದು ಟ್ವೆಂಟಿ ಫಿಫ್ತ್ ಬರ್ಡೇ ಕೂಡ ಸ್ವಲ್ಪ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದ್ದೆ. ಬಟ್ ಈ ವರ್ಷ ಏನಂದರೆ ನಮಗೆ ಮುಂಚೆಯಿಂದ ಕೂಡ ಒಂದು ಆಸೆ ಇತ್ತು, ಅಂದರೆ ಇದು ಹೇಳ್ಕೊಳ್ಬೇಕು ಅಥವಾ ಶೋ ಆಫ್ ಮಾಡಬೇಕು ಅಂತ ಹೇಳ್ಕೊಳ್ತಾ ಇಲ್ಲ. ಮುಂಚೆಯಿಂದ ಕೂಡ ಆಶ್ರಮ ಆ ಥರ ಏನಾದರೂ ಫ್ಯೂಚರಲ್ಲಿ ಏನಾದರೂ ಮಾಡಬೇಕು ಅಂತ ಒಂದು ಆಸೆ ಇತ್ತು, ಚಿಕ್ಕ ಆಸೆ ಇತ್ತು. ಹಾಗಾಗಿ ಈ ಬರ್ಡೇಯನ್ನು ಆಶ್ರಮದಲ್ಲಿ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಹಾಗಾಗಿ ಪ್ರತಿ ವರ್ಷದ ಬರ್ಡೇಗಿಂತ ಈ ಬರ್ಡೇ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿ ಅವ್ರ ಜೊತೆ ಮಾತಾಡಿದ್ದಾಗಿರ್ಬೋದು ಅಥವಾ ಅಲ್ಲಿ ಸೆಲೆಬ್ರೇಷನ್ ಮಾಡಿದ್ದಾಗಿರ್ಬೋದು, ಎಲ್ಲನೂ ಒಂದು ತುಂಬಾ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಈ ವರ್ಷ ಪಾಪು ಕೂಡ ಇದ್ಲು, ಅದೊಂದು ದೊಡ್ಡ ಒಳ್ಳೆಯ ಖುಷಿ ಅಂತಲೇ ಹೇಳ್ಬೋದು. ಇಲ್ಲಿ ಅವಳು ಕೂಡ ನೋಡ್ತಾ ಇದ್ದಾಳೆ ಕೇಕ್ ತಿನ್ನುವಾಗ. ಬಟ್ ಅವಳಿಗೆ ನಾವು ಸ್ವೀಟೆಲ್ಲ ಯಾವುದು ಕೊಡ್ತಾ ಇಲ್ಲ ಒನ್ ಇಯರ್ ತನಕ. ಅದರ ಜೊತೆಗೆ ಅವಳ ಬರ್ಡೇ ದಿವಸನೇ ಫಸ್ಟ್ ಕೇಕ್ ತಿನ್ನಿಸುವ ಅಂತ ಇದೆ. ಹಾಗಾಗಿ ಇವರು ಕೂಡ ನಾನು ಸ್ವಲ್ಪ ತಿನ್ನಿಸ್ಬೋದು ಅಂತ ಕೇಳುವಾಗ ಬೇಡ ಬೇಡ ಅಂತ ಹೇಳ್ತಾಯಿದ್ರು. ಎಸ್, ಕೇಕ್ ಅಂತೂ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ಬಟ್ ನಾವು ಇಬ್ಬರೇ ಇರೋದ್ರಿಂದ ಮತ್ತು ಎಲ್ಲ ಕಟ್ ಮಾಡಿ ನಮ್ಮನೆ ನಮ್ಮ ಫ್ಲ್ಯಾಟಲ್ಲಿ ಎರಡು ಮೂರು ಮನೆಯವರಿಗೆ ಹಂಚಿದ್ವಿ. ಎಸ್, ಇಬ್ಬರದ್ದು ಬರ್ಡೇ ಆದಮೇಲೆ ಒಂದು ದಿವಸ ಇವರು ಫ್ರೀ ಇರುವಾಗ ನಾವು ಆಶ್ರಮದಲ್ಲಿ ಅಪ್ಪ ಅಮ್ಮ ಎಲ್ಲರನ್ನು ಕರೆದು ಅಲ್ಲಿಗೆ ಹೋಗಿದ್ವಿ. ಆ ಕ್ಲಿಪ್ಪು ಕೂಡ ಒಂದು ಚಿಕ್ಕ ಕ್ಲಿಪ್ ತಗೊಂಡಿದ್ವಿ. ಸೊ ಅದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡ್ತೀವಿ, ನೋಡ್ಬೋದು. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.